ಸಡನ್ನಾಗಿ ಚಿಕ್ಕಮ್ಮ ಲಲಿತಾ ಫೋನ್ ಮಾಡಿ, ದಿವ್ಯಾ ಒಬ್ಳೇ ಮನೇಲಿದ್ದಾಳೆ, ನಾವ್ಯಾರೂ ಇಲ್ಲ, ದಯವಿಟ್ಟು ಇವತ್ತಿಗೆ ನೀನು ಹೋಗಿ ಅವಳಿಗೆ ಜೋಡಿ ಸಹಾಯಕ್ಕಿರು ಅಂತ ಹೇಳಿದ್ರು. ಸರಿ, ನನ್ನ ಕೆಲಸ ಮುಗಿದ್ಮೇಲೆ ಮನೆಗೆ ಹೋಗ್ತೀನಿ, ಈಗ ಸ್ವಲ್ಪ ಹೊರಗಡೆ ಇದ್ದೀನಿ ಅಂತ ನಾನು ಹೇಳ್ದೆ. ಮನೆಗೆ ಹೋಗುವಷ್ಟರಲ್ಲಿ ಬಾಗಿಲು ತೆಗ್ದೇ ಇತ್ತು, ಅದಕ್ಕೆ ಒಳಗೆ ಹೋದೆ. ಒಳಗೆ ಹೋದೆ, ನನಗೆ ಮೈಮೇಲೆ ಬಟ್ಟೆ ಇಲ್ಲದೆ ದಿವ್ಯ ಕಾಣಿಸಿದ್ಲು. ದಿವ್ಯಾಳ್ನ ಹಾಗೆ ನೋಡಿದ ಮೇಲೆ ನನ್ನಿಂದ ಸುಮ್ಮನಿರ್ಲಿಕ್ಕೆ ಆಗ್ಲಿಲ್ಲ. ಆಮೇಲೆ ನಮ್ಮಿಬ್ಬರ ನಡುವೆ ಏನಾಯ್ತು, ಆಮೇಲೆ ಏನೇನು ನಡೀತು ಅಂತ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಪೂರ್ತಿ ನೋಡಿ. ವಿಡಿಯೋ ನೋಡ್ತಿದ್ದೀರಾ ಆದ್ರೆ ಲೈಕ್ ಮಾಡ್ತಿಲ್ಲ, ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಸಪೋರ್ಟ್ ನಮಗೆ ತಿಳಿಸಿ. ವಿಡಿಯೋ ಪೂರ್ತಿ ನೋಡಿದ ಮೇಲೇನೆ ಕಮೆಂಟ್ ಮಾಡಿ. ನೀವು ಲೈಕ್ ಮಾಡಿದ್ರೆ ನಾವು ವಿಡಿಯೋಗೆ ಹೋಗ್ಬಿಡೋಣ. ಬೆಳೆಗಳು ಸರಿಯಾಗಿ ಬಾರದೆ, ಕೃಷಿಯಲ್ಲಿ ಲಾಭ ಸಿಗದೆ ಹಳ್ಳಿಯಿಂದ ಸಿಟಿಗೆ ಬಂದು 10 ವರ್ಷ ಆಯಿತು ನಮ್ಮ ಕುಟುಂಬ. ಅಪ್ಪ ಅಮ್ಮಂಗೆ ನಾನು ಒಬ್ಬನೇ ಮಗ. ಆದ್ರೆ ಚಿಕ್ಕಪ್ಪ ರಮೇಶ್ ಮತ್ತು ಚಿಕ್ಕಮ್ಮ ಲಲಿತಾಗೆ ಒಬ್ಳು ಮಗಳು. ಅವಳಿಗೂ ನನಗೂ ಕೇವಲ 2 ವರ್ಷ ವ್ಯತ್ಯಾಸ. ಇತ್ತೀಚೆಗೆ ಸಿಟಿಗೆ ಬಂದ ಮೇಲೆ ಅವಳ ರೂಪರೇಷೆಗಳೆಲ್ಲ ಸಂಪೂರ್ಣ ಬದಲಾಗ್ಬಿಟ್ಟವು. ನಾನು ಅವಳ ಅಣ್ಣ, ಆದ್ರೂ ಅವಳನ್ನ ನೋಡಿದ್ರೆ ನನಗೇನೋ ಅಂತರ ಅನ್ಸ್ತಿತ್ತು. ಅವಳ ಮೇಲೆ ನನಗೇನು ಕೆಟ್ಟ ಉದ್ದೇಶ ಇರಲಿಲ್ಲ, ಆದ್ರೆ ಅವಳಲ್ಲಿ ನಾನು ಆಗಾಗ ಬದಲಾವಣೆಗಳನ್ನ ಗಮನಿಸ್ತಾ ಇದ್ದೆ. ಸಿಟಿಗೆ ಬಂದ ಮೇಲೆ ನಮ್ಮ ಹಳೆಯ ಊರಿನ ಮನೆಗಳು ಹಾಳಾಗ್ತಿದೆ ಅಂತ ಪಂಚಾಯಿತಿ ಇತ್ತು. ಅದಕ್ಕೆ ಅಮ್ಮ ಮತ್ತು ಚಿಕ್ಕಮ್ಮ ಊರಿಗೆ ಹೋಗಿದ್ರು. ಅಷ್ಟರಲ್ಲಿ ಚಿಕ್ಕಮ್ಮ ಫೋನ್ ಮಾಡಿ, ನಾವು ಬರೋಕೇನು 2 ದಿನ ಆಗತ್ತೆ, ದಿವ್ಯ ಮನೆಯಲ್ಲಿ ಒಬ್ಳೇ ಇದ್ದಾಳೆ, ದಯವಿಟ್ಟು ಇವತ್ತಿಗೆ ನೀನು ಹೋಗಿ ದಿವ್ಯವನ್ನೇ ಜೋಡಿ ಸಹಾಯಕ್ಕಿರು ಅಂತ ಹೇಳಿದ್ರು. ಚಿಕ್ಕಮ್ಮನ ಮನೆ ನಮ್ಮನೆಯಿಂದ 10 ಕಿಲೋಮೀಟರ್ ದೂರ ಇತ್ತು. ನಾನು ಸರಿ, ಸ್ವಲ್ಪ ಕೆಲಸದಲ್ಲಿದ್ದೀನಿ, ಕೆಲಸ ಮುಗಿದ್ಮೇಲೆ ನೋಡ್ಕೊಂಡು ಹೋಗ್ತೀನಿ ಅಂದೆ. ನಾನು ಹೋಗ್ತೀನ ಅಂತ ಹೇಳಿದ್ರಿಂದ ಚಿಕ್ಕಮ್ಮ ದಿವ್ಯಾಳಿಗೆ ನಾನು ಬರ್ತಿದ್ದೀನಿ ಅನ್ನೋ ವಿಷಯ ಹೇಳಿರ್ಲಿಲ್ಲ. ನಾನು ಕೂಡ ಹೊರಗಿನ ನನ್ನ ಕೆಲಸಗಳನ್ನ ಮುಗಿಸ್ಕೊಂಡು ಹೇಗೂ ಮನೆಗೇನೆ ತಾನೇ ಹೋಗೋದು ಅಂತ ಫೋನ್ ಮಾಡಲಿಲ್ಲ. ಇಬ್ರಿಗೂ ಬಿರಿಯಾನಿ ತಗೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದೆ. ಚಿಕ್ಕಮ್ಮನವರು ನಿನ್ನೆ ಹೋಗಿದ್ರು, ಮನೇಲಿ ಏನಾದರೂ ಮಾಡ್ಕೊಂಡು ತಿಂದಿದ್ಲೋ ಇಲ್ವೋ ಅಂತ ಯೋಚಿಸಿ ತಗೊಂಡೆ. ಬಿರಿಯಾನಿ ಅಂದ್ರೆ ಅವಳಿಗೆ ಇಷ್ಟ ಅನ್ನೋದು ನನಗೆ ಗೊತ್ತಿತ್ತು. ಬಿರಿಯಾನಿ ತಗೊಂಡು ಮನೆಗೆ ಹೋದ ನಾನು ಬೈಕ್ ಪಾರ್ಕ್ ಮಾಡಿ ನೇರವಾಗಿ ಮನೆಯೊಳಗೆ ಹೋಗ್ಬಿಟ್ಟೆ. ಬಾಗಿಲು ತೆಗ್ದೇ ಇದೆ ಅಂತ ಒಳಗೆ ಹೋಗಿ ದಿವ್ಯಾಳನ್ನ ಕೂಗ್ತಿದ್ದೀನಿ. ಬಾಗಿಲು ತೆಗ್ದಿತ್ತು, ಆದ್ರೆ ದಿವ್ಯಾ ಮಾತ್ರ ಮಾತನಾಡ್ತಿಲ್ಲ. ಮನೆಯಲ್ಲೆಲ್ಲ ನೋಡ್ತಾ ಮೊದಲು ಅಡಿಗೆ ಮನೆಗೆ ಹೋದೆ, ಅಲ್ಲಿ ಕಾಣಿಸ್ಲಿಲ್ಲ. ಮೇಲೆ ಟೆರೇಸ್ ಮೇಲೆ ಏನಾದ್ರೂ ಇದ್ದಾಳಂದ್ರೆ ಅಷ್ಟೊತ್ತಿಗೆ ಬಿಸಿಲು ಜಾಸ್ತಿ ಇತ್ತು, ಮೇಲೆ ಇರಲ್ಲ ಬಿಡು ಅಂತ ಹೇಳಿ ಮನೆಯಲ್ಲೇ ನೋಡ್ತಾ ಹಾಗೆ ಬೆಡ್ರೂಮ್ ಹತ್ರ ಹೋದೆ.
ಸ್ವಲ್ಪ ಬಾಗಿಲು ತೆರೆದಿತ್ತು, ಅದಕ್ಕೆ ನೋಡ್ದೆ. ನನಗೆ ನಿಜವಾಗ್ಲೂ ಬುದ್ಧಿ ಕೆಲ್ಸ ಮಾಡ್ಲಿಲ್ಲ. ದಿವ್ಯಾ ಮೈಮೇಲೆ ಒಂದು ಬಟ್ಟೆ ಚೂರ್ ಕೂಡ ಇರ್ಲಿಲ್ಲ. ತಕ್ಷಣ ಹಿಂದೆಕ್ ತಿರುಗ್ಬೇಕಾ ಇಲ್ವಾ ಅಂತ ಯೋಚಿಸಿ ಗಟ್ಟಿಯಾಗಿ ದಿವ್ಯಾ ಅಂತ ಕೂಗ್ದೆ. ಅಷ್ಟೊಂದು ಗಟ್ಟಿಯಾಗಿ ಕೂಗಿದ್ರೂ ಅವಳು ಮಾತಾಡ್ತಿಲ್ಲ ಅಂತ ನನಗೆ ಅನುಮಾನ ಬಂದು ಮತ್ತೆ ಬಾಗಿಲ ಹತ್ರ ಹೋಗಿ ಸಣ್ಣದಾಗಿ ಒಂದು ಕಣ್ಣಿಂದ ನೋಡಕ್ಕೆ ಶುರು ಮಾಡ್ದೆ. ದಿವ್ಯಾ ಹಾಗೆ ಬಟ್ಟೆ ಇಲ್ದೆ ಮಲಗಿದ್ಲು. ನನಗೇನೋ ಅನುಮಾನ ಇದೆ ಅಂತ ಹೇಳಿ ಬಾಗಿಲನ್ನ ಪೂರ್ತಿ ತೆರೆದು ನೋಡ್ದೆ. ನಾನು ಮಾತಾಡ್ದೆ ಹಾಗೆ ಇದ್ದಿದ್ದಕ್ಕೆ ಹತ್ರ ಹೋಗಿ ನೋಡ್ದೆ, ಮಲಗಿದ ಹಾಗೆ ಇತ್ತು. ಹೀಗೆ ಮಲಗೋದು ಅಂದ್ರೆ ಏನು? ಮನೇಲಿ ಚಿಕ್ಕಮ್ಮ ಚಿಕ್ಕಪ್ಪ ಇಲ್ಲ ಅಂದ್ರೆ ಇಂಥ ಕೆಲ್ಸ ಮಾಡ್ತಾಳಾ ಅಂತ ಮತ್ತೆ ಗಟ್ಟಿಯಾಗಿ ಕೂಗ್ದೆ. ಇನ್ನೂ ಪ್ರಯೋಜನ ಇಲ್ಲ ಅಂತ ಹತ್ರ ಹೋಗಿ ಗಟ್ಟಿಯಾಗಿ ಹೊಡ್ದೆ.
ದಿವ್ಯಾಳನ್ನ ಅಷ್ಟು ಹತ್ರದಲ್ಲಿ ಆ ಪರಿಸ್ಥಿತಿಯಲ್ಲಿ ನೋಡ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಎಷ್ಟು ಗಟ್ಟಿಯಾಗಿ ಹೊಡೆದ್ರೂ ಕದಲ್ದೇ ಇದ್ದದ್ದಕ್ಕೆ ಅನುಮಾನ ಬಂತು. ಪಕ್ಕದಲ್ಲಿದ್ದ ನೀರು ತಗೊಂಡು ಮುಖದ ಮೇಲೆ ಚೆಲ್ಲಿದೆ. ಅವಳಿಗೆಚ್ಚರಿಕೆ ಬಂತು, ಆದ್ರೆ ಸಂಪೂರ್ಣವಾಗಿ ಮಾತಾಡೋಕೆ ಆಗ್ತಿರ್ಲಿಲ್ಲ. ಏನೋ ಆಗಿದೆ ಅನ್ನೋ ಅನುಮಾನದಿಂದ ತಕ್ಷಣ ಆಸ್ಪತ್ರೆಗೆ ತಗೊಂಡು ಹೋದೆ. ದೊಡ್ಡವ್ರ ಬಗ್ಗೆ ಕೇಳಿದ್ರೆ ಊರಲ್ಲಿದ್ದಾರೆ, ಬರ್ತಾರೆ, ಮೊದಲು ನನಗೇನಾಗಿದೆ ಅಂತ ಹೇಳಿ ಅಂತೆ ನಾನ್ ಕೇಳ್ದೆ. ಆಗ ಗೊತ್ತಾಯ್ತು ಅವಳು ಮತ್ತಿನಲ್ಲಿದ್ದಾಳೆ, ಡ್ರಗ್ಡ್ ಅಂತ. ಆದ್ರೂ ಎಷ್ಟೇ ಮತ್ತಿನಲ್ಲಿದ್ರೂ ಹೀಗೆ ಬಟ್ಟೆ ಇಲ್ದೇ ಇರೋದು ಅಂದ್ರೆ ಏನು? ಮತ್ತೆ ಯಾರು ಕೊಟ್ಟಿದ್ದಾರೆ ಅಂತ ಚಿಕ್ಕಮ್ಮನವರಿಗೆ ಹೇಳ್ದೆ ದಿವ್ಯ ಹತ್ರ ನಾನೇ ಹೋದೆ. ನನ್ನನ್ನ ನೋಡಿದ ಅವಳು ಸಿಗ್ಗಿ ಪಟ್ಕೊಂಡು ತಲೆ ಕೆಳಗೆ ಹಾಕ್ಕೊಂಡು ಅಳ್ತಿದ್ಲು. ನಾನು ಕೋಪ ಮಾಡಿದ್ರೆ ಹೆದರ್ತಾಳೆ ಅಂತ ಹೋಗಿ ಮೆಲ್ಲಗೆ ಏನಾಯ್ತು ಅಂತ ಕೇಳ್ದೆ. ಹಾಗೆ ಕೇಳಿದ ಕೂಡ್ಲೆ ಅವಳು ಅಳ್ತಾ ಯಾವ ವಿಷಯನೂ ಹೇಳ್ತಿರ್ಲಿಲ್ಲ. ನೀನು ಹೀಗೆ ಅಳೋದು ಅಂದ್ರೆ ನನಗೇನು ಗೊತ್ತು? ನಾನು ಮನೆಗೆ ಬರುವಷ್ಟರಲ್ಲಿ ನೀನು ಹೇಗಿದ್ಯೋ ಗೊತ್ತಾ? ಒಬ್ಬ ಅಣ್ಣನಾಗಿ ನಿನ್ನನ್ನ ಹಾಗೆ ನೋಡ್ಬಾರ್ದಿತ್ತು, ಆದ್ರೆ ನೋಡ್ದೆ, ಹೇಳು ಅಂತ ಗಟ್ಟಿಯಾಗಿ ಕೇಳ್ದೆ. 4 ತಿಂಗಳ ಹಿಂದೆ ಇನ್ಸ್ಟಾಗ್ರಾಮಲ್ಲಿ ಒಬ್ಬ ಪರಿಚಯವಾದ. ಆ ಪರಿಚಯ ಸ್ವಲ್ಪ ಸ್ವಲ್ಪವೇ ಪ್ರೀತಿಯಾಗಿ ಬದಲಾಗಿ ಇಬ್ರೂ ಅವರ ದೇಹಗಳನ್ನು ತೋರಿಸ್ಕೊಂಡ್ರು. ಚಿಕ್ಕಮ್ಮ ಚಿಕ್ಕಪ್ಪ ಊರಿಗೆ ಹೋಗ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾದ್ಮೇಲೆ ಇಬ್ರೂ ಭೇಟಿಯಾಗೋಕೆ ಮನೆಯಲ್ಲಿ ಯಾರೂ ಇರಲ್ಲ ಅಂತ ತಿಳ್ಕೊಂಡು ಭೇಟಿಯಾಗ್ಬೇಕು ಅಂತ ಅವನು ಒತ್ತಾಯ ಮಾಡಿದಾಗ ಇಬ್ರೂ ಮೀಟ್ ಆಗ್ಬೇಕು ಅಂತ ಅನ್ಕೊಂಡ್ರು. ಅವನನ್ನ ನಂಬಿ ಮನೆಗೆ ಕರೆಸಿದ್ಲು. ಆದ್ರೆ ಅವನು ಮಾತ್ರ ಅವಶ್ಯಕತೆಗೋಸ್ಕರ ಅವಳನ್ನ ಬಳಸ್ಕೊಳ್ಬೇಕು ಅಂತ ಅನ್ಕೊಂಡಿದ್ದ. ಆ ದಿನ ಇಬ್ರೂ ಶಾರೀರಿಕವಾಗಿ ಸೇರಿದ ಮೇಲೆ ಅವನು ವಿಡಿಯೋ ಕಾಲ್ನಲ್ಲಿ ಪ್ರತೀ ಬಾರಿ ತೋರಿಸಿದ ವಿಡಿಯೋಗಳೆಲ್ಲ ಅವನ ಹತ್ರ ಇದೆ ಅಂತ ಅವುಗಳನ್ನ ಲೀಕ್ ಮಾಡ್ತೀನಿ ಅಂತ ಬೆದರಿಸಿ ತನ್ನ ಸ್ನೇಹಿತರ ಜೊತೆಗೂ ಸೇರ್ಬೇಕು ಅಂತ ಒತ್ತಾಯ ಮಾಡ್ದ. ಮೋಸ ಹೋಗಿದ್ದೀನಿ ಅಂತ ಗೊತ್ತಾದ್ಮೇಲೆ ಎಷ್ಟು ಅಳಿದರೂ ಅವನು ಬಿಟ್ಕೊಡ್ಲಿಲ್ಲ. ಅವಕಾಶ ನೋಡಿ ಅವಳಿಗೆ ಮತ್ತು ಕೊಟ್ಟು ಮನೆಯಲ್ಲಿದ್ದ ದುಡ್ಡನ್ನ ಒಡವೆಗಳನ್ನ ತಗೊಂಡು ಹೋಗ್ಬಿಟ್ಟ. ದುಡ್ಡು ಹೋದ್ರೂ ಪರವಾಗಿಲ್ಲ, ಆದ್ರೆ ದುಡ್ಡ ಜೊತೆ ಅವಳ ಶೀಲವನ್ನೂ ತೆಗೆದುಕೊಂಡ. ಇದನ್ನೆಲ್ಲ ನಡೆದ ಮೇಲೆ ನಾನು ಅಲ್ಲಿಗೆ ಬರ್ತೀನಿ ಅಂತ ಗೊತ್ತಿಲ್ಲದ ಅವಳು ನಾನು ಬರ್ತಿದ್ದೀನಿ ಅಂತ ಚಿಕ್ಕಮ್ಮ ಹೇಳ್ದೇ ಇದ್ದಿದ್ದಕ್ಕೆ ನಾನು ಹೋಗುವಷ್ಟರಲ್ಲಿ ದಿವ್ಯಾ ಹಾಗೆ ನನಗೆ ಕಾಣಿಸಿದ್ಲು. ಇಷ್ಟು ದೊಡ್ಡ ವಿಷಯ ಮುಚ್ಚಿಡೋಕೆ ಆಗಲ್ಲ ಅಂತ ಚಿಕ್ಕಮ್ಮನವರಿಗೆ ಹೇಳಿ ಊರಿಂದ ಕರೆಸಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆವು. ಸೋಷಿಯಲ್ ಮೀಡಿಯಾ ಪರಿಚಯದಿಂದ ಅವನು ಹೇಳಿದ ಪ್ರತಿಯೊಂದು ವಿಷಯ ಸುಳ್ಳು ಅಂತ ಗೊತ್ತಾದ್ಮೇಲೆ ಎಷ್ಟು ಹುಡುಕಿದ್ರೂ ಸಿಗೋದು ಕಷ್ಟ ಅಂದ್ರು. ಹೆಣ್ಣು ಮಗಳ ಜೀವನ ಹಾಳಾಗಿದೆ. ಏನಾದ್ರೂ ಬೈಬೇಕು ಅಂದ್ರೆ ದಿವ್ಯ ವಿಷಯದಲ್ಲಿ ಮಾತ್ರ ಅಲ್ಲ, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಇಂಥವು ತುಂಬಾನೇ ನಡೀತಿದೆ. ಹುಡುಗಿಯರು ಹುಡುಗರು ಮೋಸ ಹೋಗ್ತಾನೇ ಇದ್ದಾರೆ. ಆದ್ರೂ ಮುಖ ಪರಿಚಯ ಇಲ್ಲದವರನ್ನ ಹಾಗೆ ಮನೆಗೆ ಕರೆಸೋ ಧೈರ್ಯ ಯಾರು ಕೊಡ್ತಿದ್ದಾರೆ? ಇತ್ತೀಚೆಗೆ ಶೃಂಗಾರ ಅನ್ನೋ ಹುಚ್ಚು ಜಾಸ್ತಿಯಾಗಿ ಚಿಕ್ಕ ವಯಸ್ಸಿನಲ್ಲಿ ಕೆಲವರು ಹೀಗೆ ತಪ್ಪು ದಾರಿಗೆ ಹೋಗ್ತಿದ್ದಾರೆ. ಅಂಥವರೆಲ್ರಿಗೂ ಈ ವಿಡಿಯೋ ಒಂದು ಎಚ್ಚರಿಕೆ ಆಗ್ಬೇಕು ಅಂತ ಕೇಳ್ಕೊಳ್ತೇನೆ. ಮತ್ತೆ ಈ ಕಥೆ ಮೇಲೆ ನಿಮ್ಮ ಅಭಿಪ್ರಾಯಗಳು ಏನು ಅನ್ನೋದನ್ನ ಕಮೆಂಟ್ ಮಾಡಿ. ಇನ್ನಷ್ಟು ವಿಡಿಯೋಸ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.